ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬಹುದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ನಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬಹುದು, ಜಾಯಿನ್ ಕೂಡ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯಲ್ಲಿ OperationSindoor ಕುರಿತು ಸ್ಫೋಟಕ ಮಾಹಿತಿ ಬಂದಿದೆ. ಬಿತ್ತು ಬಿತ್ತು, ಎಷ್ಟು ಜೆಟ್ ಬಿತ್ತು, ಎಷ್ಟು ಜೆಟ್ ಬಿತ್ತು ಅನ್ನೋ ಚರ್ಚೆ ನಡುವೆನೆ ಈಗ ಅಫಿಷಿಯಲ್ ಆಗಿ ಭಾರತೀಯ ಸೇನಾ ಮುಖ್ಯಸ್ಥರು, ವಾಯುಪಡೆಯ ಮುಖ್ಯಸ್ಥರು ಒಂದು ಸ್ಫೋಟಕ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ಈ ಉಗ್ರ ಸಂತಾನವನ್ನ ನಾಶ ಮಾಡಿದ ಆಪರೇಷನ್ನಲ್ಲಿ ಪಾಕಿಗಳ 5 ಫೈಟರ್ ಜೆಟ್ಗಳನ್ನ ಭಾರತ ಹೊಡೆದು ಹಾಕಿದೆ. ಈ ವಿಚಾರವನ್ನ ಭಾರತೀಯ ವಾಯುಸೇನೆಯ ಮುಖ್ಯಸ್ಥರೇ ಕನ್ಫರ್ಮ್ ಮಾಡಿದ್ದಾರೆ. ವೈರಿ ಪಡೆಯ 5 ಫೈಟರ್ ಜೆಟ್ ಹಾಗೂ ಒಂದು ದೊಡ್ಡ ವಿಮಾನ ಸೇರಿ ಒಟ್ಟು 6 ವಿಮಾನಗಳನ್ನು ಹೊಡೆದು ಹಾಕಿದ್ದೀವಿ ಅಂತ ವಾಯುಪಡೆ ಹೇಳಿದೆ. ಈ ಮೂಲಕ OperationSindoor ವೇಳೆ Pakistan ದ ಎಷ್ಟು ವಿಮಾನ ಬಿದ್ದಿದೆ ಅನ್ನೋದ್ರ ಬಗ್ಗೆ ಮೊದಲ ಬಾರಿಗೆ ಅಧಿಕೃತ ಮಾಹಿತಿ ಹೊರಬಿದ್ದಿದೆ. ಜಗತ್ತಿನಾದ್ಯಂತ ಈ ಹೇಳಿಕೆ ಸಂಚಲನಕ್ಕೆ ಕಾರಣ ಆಗಿದೆ. ಹಾಗಿದ್ರೆ ಆಪರೇಷನ್ ಹೇಗಿತ್ತು, ಪಾಕಿ ಫೈಟರ್ ಜೆಟ್ಗಳನ್ನು ಹೇಗೆ ಹೊಡೆದು ಹಾಕಿದ್ದು, ವಾಯುಪಡೆ ಏನು ಹೇಳ್ತಾ ಇದೆ, ಅದನ್ನು ಈ ವರದಿಯಲ್ಲಿ ಕ್ವಿಕ್ ಆಗಿ ಅರ್ಥ ಮಾಡ್ಕೊಳ್ಳೋಣ. 6 ವಿಮಾನ ನಾಶ, ಪಾಕಿಗಳಿಗೆ ಮರ್ಮಾಘಾತ. ಎಸ್ ಸ್ನೇಹಿತರೆ, ಬೆಂಗಳೂರಲ್ಲಿ 16ನೇ air chief marshal LM Katre ಅವರ ವಾರ್ಷಿಕ ಉಪನ್ಯಾಸ ಕಾರ್ಯಕ್ರಮ ಇತ್ತು. ಇದರಲ್ಲಿ ಭಾರತೀಯ ವಾಯುಪಡೆಯ ಮುಖ್ಯಸ್ಥ air chief marshal AP Singh ಇಂಥ ಒಂದು ಸ್ಫೋಟಕ ಸುದ್ದಿಯನ್ನು ಹೊರಹಾಕಿದ್ದಾರೆ. ಪಾಕಿಗಳ ಜಂಗಾಬಲವನ್ನೇ ಒಡುಗಿಸಿದ ಆಪರೇಷನ್ ಸಿಂಧೂರ್ನಲ್ಲಿ ಭಾರತ 6 ವಿಮಾನಗಳನ್ನು ಉಡಾಯಿಸಿದೆ ಅಂತ ಹೇಳಿದ್ದಾರೆ. ನಾವು ಕನಿಷ್ಠ 5 FighterJets ಕನ್ಫರ್ಮ್ಡ್ ಕಿಲ್ ಹೊಡೆದು ಹಾಕಿದ್ದೀವಿ ಅನ್ನೋದನ್ನು ಕನ್ಫರ್ಮ್ಡ್ ಕಿಲ್ ಅಂತ ಹೇಳಿದ್ದಾರೆ. ಖಚಿತವಾಗಿ ನಾವು ಅವ್ರನ್ನ ಹೊಡೆದು ಹಾಕಿದ್ದೀವಿ, 5 ಫೈಟರ್ ಜೆಟ್ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ವಾಯುಪಡೆಯ ಭಾಷೆಯಲ್ಲಿ ಕನ್ಫರ್ಮ್ಡ್ ಕಿಲ್ ಅನ್ನೋದಕ್ಕೆ ಮಹತ್ವ ಇದೆ. ಸುಮ್ಮನೆ ಹೊಡೆದು ಹಾಕಿದ್ವಿ ಅನ್ನೋದಕ್ಕೆ ಕನ್ಫರ್ಮ್ಡ್ ಕಿಲ್ ಅಂತ ಹೇಳಲ್ಲ. ವೈರಿ ಪಡೆಯ ವಿಮಾನ ಉರುಳಿಸಿರೋದಕ್ಕೆ ನಮ್ಮ ಹತ್ರ ದಾಖಲೆ ಸಾಕ್ಷಿ ಇದೆ ಅಂದಾಗ ಮಾತ್ರ ಈ ಶಬ್ದವನ್ನು ಬಳಕೆ ಮಾಡ್ತಾರೆ. ವಿಮಾನ ಕ್ರ್ಯಾಶ್ ಆಗ್ತಿರೋದನ್ನು ನೋಡಿರೋದಕ್ಕೆ ಡೈರೆಕ್ಟ್ ವಿಜುವಲ್ ಕನ್ಫರ್ಮೇಷನ್ ಅಥವಾ ರೆಡಾರ್ ಕನ್ಫರ್ಮೇಷನ್ ಅಥವಾ ನಮ್ಮ ಪೈಲಟ್ ಹೆಲ್ಮೆಟ್ ಅಥವಾ ಫೈಟರ್ ಜೆಟ್ನಲ್ಲಿರೋ ಕ್ಯಾಮರಾದಲ್ಲಿ ಕ್ಯಾಪ್ಚರ್ ಆಗಿರುತ್ತೆ, ಅಥವಾ ಆಗಲೇ ಹೇಳಿದ ಹಾಗೆ ರೆಡಾರ್ನಲ್ಲಿ ಕ್ಯಾಪ್ಚರ್ ಆಗಿರುತ್ತೆ. ADSನಲ್ಲಿ, ಏರ್ ಡಿಫೆನ್ಸ್ ಸಿಸ್ಟಮ್ನಲ್ಲಿ ಏರ್ಕ್ರಾಫ್ಟ್ನ ಟ್ರಾನ್ಸ್ಪಾಂಡರ್ ಲಾಸ್ ಆಗಿರೋದಕ್ಕೆ, ಯಾವುದಾದ್ರೂ ಒಂದು ಜಾಗದಲ್ಲಿ ಪತನ ಆಗಿರೋದಕ್ಕೆ ರೆಡಾರ್ ಸಿಗ್ನೇಚರ್ ಸಿಗುತ್ತೆ. ಇಲ್ಲ ಶತ್ರು ಜೆಟ್ನ ಅವಶೇಷದ ತುಣುಕುಗಳು ಸಿಕ್ಕಿರುತ್ತೆ. ಹೀಗೆ ಯಾವುದಾದ್ರೂ ಕ್ಲಿಯರ್ ಸಾಕ್ಷ್ಯ ಸಿಕ್ಕಾಗ ಮಾತ್ರ ವಾಯುಪಡೆಗಳು ಕನ್ಫರ್ಮ್ಡ್ ಕಿಲ್ ಅಂತ ಕ್ಲೇಮ್ ಮಾಡ್ತಾರೆ. ಅಂಥದ್ರಲ್ಲಿ air chief marshal AP Singh ಅವರು ಪಾಕಿಗಳ 5 ಫೈಟರ್ ಜೆಟ್ ಉದುರಿಸಿದ್ದೀವಿ ಅನ್ನೋದನ್ನ ಕನ್ಫರ್ಮ್ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಮತ್ತೊಂದು ದೊಡ್ಡ ವಿಮಾನವನ್ನ ಕೂಡ ಹೊಡೆದು ಹಾಕಿದ್ದೀವಿ ಎಂದಿದ್ದಾರೆ. ಫೈಟರ್ ಜೆಟ್ ಚಿಕ್ಕದಿರ್ತಾವಲ್ಲ, ದೊಡ್ಡ ಏರ್ಕ್ರಾಫ್ಟ್, ಮಿಲಿಟರಿ ಏರ್ಕ್ರಾಫ್ಟ್ ಅನ್ನ ಕೂಡ ಹೊಡೆದು ಹಾಕಿದ್ದೀವಿ ಅಂತ.
ಇದರ ಬಗ್ಗೆ ಇಂಟ್ರೆಸ್ಟಿಂಗ್ ಇದೆ ನೋಡಿ. ದೊಡ್ಡ ವಿಮಾನ ಐದರ್ ಪಾಕಿಗಳ ಎಲಿಂಟ್ ಏರ್ಕ್ರಾಫ್ಟ್, ಅಂದರೆ ಎಲೆಕ್ಟ್ರಾನಿಕ್ ಇಂಟೆಲಿಜೆನ್ಸ್ನ ಏರ್ಕ್ರಾಫ್ಟ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸಿಸ್ಟಮ್ಗಳನ್ನು ಕದ್ದಾಲಿಸೋ ವಿಮಾನ ಆಗಿರ್ಬೋದು, ಅಥವಾ ಎವ್ಯಾಕ್ಸ್ ಆಗಿರ್ಬೋದು, airborne early warning and control systems ಅನ್ನು ಹೊಂದಿರೋ ವಿಮಾನ ಆಗಿರ್ಬೋದು. ಸುಮಾರು 300 ಕಿಲೋಮೀಟರ್ ದೂರದಿಂದಲೇ ಇದನ್ನು ಉಡಾಯಿಸಿದ್ದೀವಿ. ಇದು ಆಕ್ಚುಲಿ ರೆಕಾರ್ಡ್ ಆಗಿರುವಂಥ longest surface to air kill ಅಂತ ಹೇಳಿದ್ದಾರೆ. ಅಂದರೆ ವಿಶ್ವದಲ್ಲೇ ಅತ್ಯಂತ ದೂರದಿಂದ ನೆಲದಿಂದ ಗಾಳಿಯಲ್ಲಿರೋ ಆಕಾಶಕಾಯ ಹೊಡೆದಿರೋ ಎಕ್ಸಾಂಪಲ್ ಅಂತ ಹೇಳಿದ್ದಾರೆ. ಹೀಗೆ ಒಟ್ಟು ಪಾಕಿಗಳ 6 ವಿಮಾನ ಉದುರಿಸಿದೀವಿ ಅನ್ನೋದನ್ನ ವಾಯುಪಡೆ ಮುಖ್ಯಸ್ಥರು ಕನ್ಫರ್ಮ್ ಹೇಳಿದ್ದಾರೆ. ಎವ್ಯಾಕ್ಸ್ ಹೊಡೆದಿರೋ ಬಗ್ಗೆ ಈಗ ಆಲ್ರೆಡಿ ಮಾಹಿತಿ ಇತ್ತು. ಆರಂಭದಲ್ಲಿ OperationSindoor ಟೈಮ್ನಲ್ಲೇ ಮಾಹಿತಿ ಇತ್ತು. ಸ್ವೀಡಿಷ್ ಮೂಲದ ಸ್ಯಾಬ್ 2000 ಎರಿಐ ಅನ್ನೋ ಪಾಕ್ನ ಎವ್ಯಾಕ್ಸ್ ಅನ್ನ ಭಾರತ ಹೊಡೆದು ಹಾಕಿದೆ. ಪಾಕ್ನ ಪಂಜಾಬ್ ಪ್ರಾಂತ್ಯದಲ್ಲಿ S-400 ಮೂಲಕ ಉಡಾಯಿಸಲಾಗಿದೆ ಅನ್ನೋ ರಿಪೋರ್ಟ್ಸ್ ಆವಾಗಲೇ ಬಂದಿತ್ತು. ಆದರೆ FighterJets ಬಗ್ಗೆ ಮಾಹಿತಿ ಇರಲಿಲ್ಲ. ಅಲ್ಲಲ್ಲಿ ಕೆಲವೊಂದು ರಿಪೋರ್ಟ್ಸ್ ಬರ್ತಾ ಇದ್ವು ಬಿಟ್ಟರೆ ಗಟ್ಟಿಯಾಗಿ ಯಾರೂ ಹೇಳಿರಲಿಲ್ಲ. ಆದರೆ ಈಗ ಸೇನೆಯೇ ಅಧಿಕೃತವಾಗಿ ಫೈಟರ್ ಜೆಟ್ ಹೊಡೆದು ಹಾಕಿರೋದನ್ನ ಕನ್ಫರ್ಮ್ ಮಾಡಿದೆ. ಹೀಗಾಗಿ ಆಪರೇಷನ್ ಸಿಂಧೂರ್ನ ಗಾಯವನ್ನ ನೆಕ್ಕೊಳ್ತಾ ಇರೋ ಪಾಕಿಗಳಿಗೆ ಮತ್ತೊಂದು ಆಘಾತ ಬಿದ್ದಿದೆ. ಈಗ ಉಪ್ಪು ಹಾಕದಂಗಾಗಿದೆ, ಖಾರದ ಪುಡಿ ಹಾಕದಂಗಾಗಿದೆ ಆ ಗಾಯದ ಮೇಲೆ. F-16ಗಳು ಧ್ವಂಸ. ಅಷ್ಟು ಮಾತ್ರ ಅಲ್ಲ, ಈ ಆಪರೇಷನ್ ವೇಳೆ ಪಾಕ್ನ F-16ಗಳ ನಾಶ ಮಾಡಿರೋ ಬಗ್ಗೆನೂ ಏರ್ ಚೀಫ್ ಮಾರ್ಷಲ್ ಸುಳಿವು ಕೊಟ್ಟಿದ್ದಾರೆ, ಹಿಂಟ್ ಕೊಟ್ಟಿದ್ದಾರೆ. ಪಾಕ್ನ ಜಕೋಬಾಬಾದ್ನ ಶಹಬಾಜ್ ವಿಮಾನ ನಿಲ್ದಾಣದ ಬಗ್ಗೆ ಹೇಳುವಾಗ ಇಂಥ ಒಂದು ಹಿಂಟ್ ಕೊಟ್ಟಿದ್ದಾರೆ. ಈ ವಿಮಾನ ನಿಲ್ದಾಣಕ್ಕೆ ನಮ್ಮ ಕ್ಷಿಪಣಿಗಳು ಹೋಗಿ ದಾಳಿ ಮಾಡಿದಾಗ F-16 ಹ್ಯಾಂಗರ್ಗೆ ಅಪ್ಪಳಿಸಿದ್ವು. ಆಗ ಅದರ ಅರ್ಧದಷ್ಟು ರಚನೆಗಳು ನಾಶವಾಗಿವೆ. ಈ ವೇಳೆ ಒಳಗಿನ ಕೆಲ ವಿಮಾನಗಳು ಕೂಡ ಹಾನಿಗೊಳಗಾಗಿವೆ ಅಂತ ಹೇಳಿದ್ದಾರೆ. ಅಂದರೆ ಪರೋಕ್ಷವಾಗಿ F-16 ವಿಮಾನಗಳನ್ನು ನಾವು ಹೊಡೆದು ಹಾಕಿದ್ದೀವಿ ಅಂತ ಹೇಳ್ತಾರೆ. ಸ್ನೇಹಿತರೆ, ನಿಮ್ಮ ಗಮನಕ್ಕಿರಲಿ, ಏರ್ ಕಾಂಬ್ಯಾಟ್ನಲ್ಲಿ ಹೊಡೆದು ಹಾಕಿದ 5 FighterJets ಬಿಟ್ಟು ಎಕ್ಸ್ಟ್ರಾ ಇದು ಹ್ಯಾಂಗರ್ನಲ್ಲಿ ನಿಂತಿದ್ದ ವಿಮಾನಗಳ ಬಗ್ಗೆ ಹೇಳ್ತಿರೋದು. ಮೇ 10ನೇ ತಾರೀಕು ಬೆಳಗಿನ ಜಾವ ಉದ್ದಕ್ಕೆ ಎಲ್ಲ ಏರ್ ಬೇಸ್ಗಳನ್ನು ಭಾರತ ಹೊಡಿತಲ್ಲ, ಆವಾಗ ಆಗಿರೋ ಡ್ಯಾಮೇಜ್ ಇದ್ರ ಬಗ್ಗೆ ಹೇಳ್ತಿರೋದು. ಆವಾಗ F-16ಗಳನ್ನು ಹೊಡೆದು ಹಾಕಿದೀವಿ ಅನ್ನೋದನ್ನ ಪರೋಕ್ಷವಾಗಿ ಹೇಳಿದ್ದಾರೆ ನಮ್ಮ ವಾಯುಪಡೆ ಮುಖ್ಯಸ್ಥರು. S-400 ಗುಣಗಾನ, ಟ್ರಂಪ್ಗೆ ಕೌಂಟರ್. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ವಾಯುಪಡೆ ಮುಖ್ಯಸ್ಥರು ರಷ್ಯನ್ ಆಯುಧಗಳನ್ನು ಹೊಗಳಿ ಅಮೆರಿಕಗೆ ಸಂದೇಶ ಕೊಟ್ಟಿದ್ದಾರೆ. ಈ ಆಪರೇಷನ್ನಲ್ಲಿ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಅದ್ಭುತವಾಗಿ ಕೆಲಸ ಮಾಡ್ತು. ಅದರಲ್ಲೂ ಕೂಡ ನಾವು ಇತ್ತೀಚೆಗೆ ಖರೀದಿ ಮಾಡಿದ್ದ ರಷ್ಯನ್ ಮೇಡ್ S-400 wonderful ಕೆಲಸ ಮಾಡ್ತು. ಗೇಮ್ ಚೇಂಜರ್ ಆಗಿ ಇಡೀ ಆಟವನ್ನು ಬದಲಿಸ್ತು. ಇದರಿಂದ Pakistan ದ ಯುದ್ಧ ವಿಮಾನಗಳು ತಮ್ಮ ಲಾಂಗ್ ಡಿಸ್ಟೆನ್ಸ್ ಗ್ಲೈಡ್ ಸ್ಫೋಟಕ ಪ್ರಯೋಗಿಸೋಕೆ ಸಾಧ್ಯನೇ ಆಗಲಿಲ್ಲ ಅಂತ ಹೇಳಿದ್ದಾರೆ. ಬಾಲಾಕೋಟ್ ಭೂತ. ಈ ಸ್ಪೀಚಲ್ಲಿ ಬಾಲಾಕೋಟ್ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಬಾಲಾಕೋಟ್ನಲ್ಲಿ ಏರ್ ಸ್ಟ್ರೈಕ್ ಮಾಡ್ತಲ್ಲ ಭಾರತ, ಅದ್ರ ಬಗ್ಗೆ. ಜೈಷ್ ಉಗ್ರ ಹೆಡ್ ಕ್ವಾರ್ಟರ್ಸ್ನ ಬಿಫೋರ್ ಆಫ್ಟರ್ ಇಮೇಜ್ಗಳನ್ನು ತೋರಿಸ್ತಾ, ನೋಡಿ ಇಲ್ಲಿ Pakistan ದ ಬಹವಲ್ಪುರ್ಗೆ ಎಷ್ಟು ಪ್ರಿಸೈಸ್ ಆಗಿ ನಾವು ಹೊಡೆದಿದ್ದೇವೆ, ಅಕ್ಕಪಕ್ಕದ ಯಾವುದೇ ಕಟ್ಟಡಕ್ಕೂ ಡ್ಯಾಮೇಜ್ ಮಾಡಿಲ್ಲ. ಸ್ಯಾಟಲೈಟ್ ಇಮೇಜಸ್ ಹಾಗೂ ಸ್ಥಳೀಯ ಇಂಟೆಲಿಜೆನ್ಸ್ ಎರಡರಿಂದಲೂ ನಮಗೆ ಡ್ಯಾಮೇಜಿನ ಮಾಹಿತಿ ಕನ್ಫರ್ಮ್ ಆಗಿದೆ. ಆದರೆ ಬಾಲಾಕೋಟ್ನಲ್ಲಿ ನಮಗೆ ಈ ಥರ ಇನ್ಸೈಡ್ ಫೋಟೋಗಳು ಸಿಕ್ಕಿರಲಿಲ್ಲ.
ಹಾಗಾಗಿ ದೊಡ್ಡ ಇಶ್ಯೂ ಆಗಿತ್ತು. ಯಾಕಂದರೆ ತುಂಬ ಜನ ಆವಾಗ ಸಾಕ್ಷ್ಯ ಕೇಳಿದ್ರಲ್ಲ, ಫುಟೇಜ್ ಇದೆಯಾ, ಸಾಕ್ಷಿ ಇದೆಯಾ ಕೇಳಿದ್ರಲ್ಲ. ಸೊ ನಮ್ಮ ಅಚೀವ್ಮೆಂಟ್ ಬಗ್ಗೆ ನಮಗೆ ಹೇಳೋದು ಕಷ್ಟ ಆಗಿತ್ತು. ಆದರೆ ನಮ್ಮ ಜನರಿಗೆ ನಾವು ಅದನ್ನು ಸಾಬೀತು ಮಾಡೋಕ್ಕೆ ಪ್ರೂಫ್ ಕೊಡೋಕ್ಕಾಗಲಿಲ್ಲ. ಆದರೆ ಈ ಸಲ ನಾವು ಬಾಲಕೋಟ್ ಭೂತದ ಬಗ್ಗೆ ಕೇರ್ ಮಾಡಿದ್ವಿ. ಈ ಸಲ ಇಡೀ ವಿಶ್ವಕ್ಕೆ ನಾವೇನು ಮಾಡಿದ್ವಿ ಅನ್ನೋದನ್ನು ಸಾಕ್ಷ್ಯ ಸಮೇತ ತೋರಿಸಿದ್ವಿ ಅಂತ ವಾಯುಪಡೆ ಮುಖ್ಯಸ್ಥರು ಹೇಳಿದ್ದಾರೆ. ಈ ಮೂಲಕ ಸ್ನೇಹಿತರೆ, ಕಡೆಗೂ ಕೂಡ ವಾಯುಪಡೆ Pakistan ಕ್ಕೆ ಮಾಡಿದ ಡ್ಯಾಮೇಜಸ್ ಬಗ್ಗೆ ಒಂದು ರೀತಿ ಅಫಿಷಿಯಲ್ ಹೇಳಿಕೆನೆ ಕೊಟ್ಟಂತಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಗೇನ್ ಡೆಫಿನೆಟ್ಲಿ ವಾಯುಪಡೆ ಈ ಆರಂಭದಲ್ಲೇ ಹೇಳಿದ್ವಲ್ಲ, ಹೆಂಗೆ ಕನ್ಫರ್ಮ್ಡ್ ಕಿಲ್ ಅಂತ ಯಾವೆಲ್ಲ ಆಧಾರದ ಮೇಲೆ ಅದನ್ನು ಹೇಳ್ತಾರೆ ಅಂತ, ಅದೆಲ್ಲವನ್ನ ಇನ್ನೊಂದು ಪ್ರೆಸೆಂಟೇಷನ್ ಕೊಟ್ಟು ಮತ್ತೆ ಮಾಹಿತಿಯನ್ನು ಕೊಡಬಹುದು. ಆದರೆ ವಾಯುಪಡೆ ಮುಖ್ಯಸ್ಥರೇ ಒಂದು ಪ್ರೋಗ್ರಾಮ್ನಲ್ಲಿ ಪಬ್ಲಿಕ್ ಸ್ಪೀಕಿಂಗ್ನಲ್ಲಿ ಈ ರೀತಿ ಎಕ್ಸ್ಪ್ಲೇನ್ ಮಾಡಿರೋದು, ಕರೆಂಟ್ ಏರ್ ಚೀಫ್ ಮಾರ್ಷಲ್, ಈಗ ಆ ಹುದ್ದೆಯಲ್ಲಿರೋ ಏರ್ ಚೀಫ್ ಮಾರ್ಷಲ್ ಅದನ್ನು ಹೇಳಿರೋದು, ಅದು ಮಹತ್ವ ಪಡ್ಕೊಳ್ಳುತ್ತೆ, ಅದು ಅಧಿಕೃತತೆಯ ಸ್ಥಾನವನ್ನು ಪಡ್ಕೊಳ್ಳುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.